ಶಿಷ್ಯನಾಗಲು ಬಂದವನೇ ಕಳ್ಳನೊಬ್ಬ ಸೂಫಿ ಸಂತನಾಗಲು, ನಿಜದ ಗುರುವಾಗಲು ಕಾರಣನಾದ ಕಥೆ ಇದು. ಸಂಗ್ರಹ ಅನುವಾದ ಸಹೋದರಿ ಚೇತನ ತೀರ್ಥಹಳ್ಳಿ ಅವರು. ಸಾಲಿಕನೊಬ್ಬ ಆಧ್ಯಾತ್ಮಿಕ ಗುರುವನ್ನು ಹುಡುಕುತ್ತಾ ಅಲೆಯುತ್ತಿದ್ದ. ಆದರೆ ಅವನು ಬಯಸಿದಂತೆ ಆಧ್ಯಾತ್ಮಿಕ ಗುರು ದೊರೆಯುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ತನಗೊಬ್ಬ ಮುರ್ಷಿದ ಸಿಕ್ಕು ತಾನು ಮುರಿದನಾಗಿ ಬಡ್ತಿ ಪಡೆಯುವುದು ಯಾವಾಗ, ಆಧ್ಯಾತ್ಮಿಕ ಪಥದಲ್ಲಿ ಪ್ರಯಾಣ ನಡೆಸೋದು ಯಾವಾಗ ಅನ್ನುವುದು ಅವನ ಚಿಂತೆಯಾಗಿತ್ತು. ಕೊನೆಗೊಮ್ಮೆ ಸಾಕಾಗಿ ತನ್ನ ಹುಡುಕಾಟದ ವಿಧಾನವನ್ನು ಬದಲಿಸಿಕೊಂಡ. ಇಲ್ಲಿಂದ ಮುಂದೆ ತನಗೆ ಯಾರು ಮೊದಲು ಸಿಗ್ತಾರೋ ಅವರನ್ನೇ ನನ್ನ ಗುರು ಮಾಡಿಕೊಳ್ತೀನಿ ಅಂತ ನಿರ್ಧರಿಸಿಬಿಟ್ಟ. ಅವನು ನಿಶ್ಚಯಿಸಿದ್ದೇ ತಡ ದುಸ್ದ್ ಅನ್ನುವ ವ್ಯಕ್ತಿ ಎದುರಾದ. ಅವನನ್ನು ಕಂಡಿದ್ದೇ ತಡ ಸಾಲಿಕ್ ಅವನ ಕೈ ಹಿಡಿದು ಬದಿಗೊಯ್ದು ಗೌರವ ಅರ್ಪಿಸಿ, ಈ ಕ್ಷಣದಿಂದ ನೀನು ನನ್ನ ಮುರ್ಷಿದ್ ಅಂತ ಘೋಷಿಸಿಬಿಟ್ಟ. ದುಸ್ದ್ ಒಂದು ಕ್ಷಣ ಗಾಬರಿ ಆಗಿಬಿಟ್ಟ. ಅವನೊಬ್ಬ ಕಳ್ಳ, ತನ್ನದೇ ತನಗಾಗಿರುವಾಗ ಇವನೆಲ್ಲಿ ಗಂಟು ಬಿದ್ದ ಅಂದುಕೊಂಡು, ನಾನು ಯಾರಿಗೂ ಮುರ್ಷಿದ್ ಅಲ್ಲ, ಯಾರ ಮುರಿದನೂ ಅಲ್ಲ, ನಾನೊಬ್ಬ ಕಳ್ಳ, ನಾನೊಬ್ಬ ಹೆಕ್ಕಸಿತ್ ಕಳ್ಳ, ಸುಮ್ಮನೆ ಹೊರಡು ಇಲ್ಲಿಂದ ಅಂದುಬಿಟ್ಟ. ಪಟ್ಟು ಬಿಡದ ಸಾಲಿಕ್ ದುಸ್ದ್ ಮನವೊಲಿಸಲು ಶುರುವಿಟ್ಟುಕೊಂಡ. ಅವನ ಕಾಟ ತಾಳಲಾಗದೆ ದುಸ್ದ್, ಹಾಗಾದರೆ ಒಂದು ಕೆಲಸ ಮಾಡು, ಅಗೋ ಆ ಬೆಟ್ಟ ಇದೆಯಲ್ಲ, ಅದನ್ನ ಹತ್ತಿ ತುತ್ತ ತುದಿಗೆ ಹೋಗು, ಹೋಗಿ ನಿನ್ನ ತಲೆಯನ್ನ ನೆಲಕ್ಕೂರಿ ಕಾಯ್ತಿರು. ನಿನಗೆ ಸೂಫಿ ಮಾರ್ಗದಲ್ಲಿ ನಡೆಯಲು ಸರಿಯಾದ ಮಾರ್ಗದರ್ಶನ ಸಿಗುವವರೆಗೂ ತಲೆ ಎತ್ತಬೇಡ ಅಂದ. ಅದರಂತೆ ಸಾಲಿಕ್ ಬೆಟ್ಟ ಹತ್ತಿ ತುದಿ ತಲುಪಿ ತಲೆ ನೆಲಕ್ಕೂರಿ ಕಾಯತೊಡಗಿದ. ಒಂದಷ್ಟು ಕಾಲ ಕಳೆದ ಮೇಲೆ ಕಿದ್ರ ಅಂದ್ರೆ ದೇವದೂತ ಪ್ರತ್ಯಕ್ಷನಾಗಿ ಸಾಲಿಕನ ತಲೆ ಎತ್ತುವಂತೆ ಹೇಳಿದ. ಆದರೆ ಸಾಲಿಕ್ ತಲೆ ಎತ್ತದೆ ಕೇಳಿದ, ಯಾರು ನೀನು, ಯಾರು ನೀನು? ನಾನು ಕಿದ್ರ ಅಂದ್ರೆ ದೇವದೂತ, ನಿನ್ನ ಗುರುವಾಗಲು ಬಂದಿದ್ದೀನಿ. ನೀನು ಆಯ್ಕೆ ಮಾಡಿಕೊಂಡ ಮುರ್ಷಿದ್ ಕೇವಲ ಒಬ್ಬ ಕಳ್ಳ. ನೀನು ಅವನಿಗಿಂತ ಮೊದಲೇ ಯಾಕೆ ಬರಲಿಲ್ಲ? ಏನಾದರಾಗಲಿ ಆ ಕಳ್ಳನೇ ನನ್ನ ಗುರು, ಅವನಿಂದಾಗಿ ನೀನು ಇವತ್ತು ನನ್ನ ಬಳಿ ಬರೋ ಹಾಗಾಯಿತು ಅಂದ ಮೇಲೆ ಆ ಕಳ್ಳ ಸಾಮಾನ್ಯನಲ್ಲ ಅಂತ ಸಾಲಿಕ್ ಹೇಳಿಬಿಟ್ಟ. ಸಾಲಿಕನ ಉತ್ತರಕ್ಕೆ ಕಿದ್ರ ಅಂದ್ರೆ ದೇವದೂತ ಬಾಯಿ ಕಟ್ಟಿಬಿಡ್ತು. ಮೌನವಾಗಿ ನಿಂತವನಿಗೆ ದುಸ್ದ್ ಬಳಿ ಹೋಗಿ ಅಂದ್ರೆ ಕಳ್ಳನ ಬಳಿ ಹೋಗಿ ಮೊದಲು ಅವನಿಗೆ ಆಧ್ಯಾತ್ಮಿಕ ಮಾರ್ಗದರ್ಶನ ಮಾಡುವಂತೆ ಆ ದೇವದೂತನಿಗೆ ದೈವ ಪ್ರೇರಣೆ ಆಯಿತು. ಅದರಂತೆ ದೇವದೂತ ಕಳ್ಳನ ದುಸ್ದ್ ಬಳಿಗೆ ಹೋಗಿ ಅವನಿಗೆ ಗುರುವಾಗಿ ಆಧ್ಯಾತ್ಮಿಕ ಪಥದಲ್ಲಿ ನಡೆಸಿದ. ಬಹಳ ಬೇಗನೆ ಹೊಸದಾರಿಗೆ ಹೊಂದಿಕೊಂಡ ದುಸ್ದ್ ನಿಜ ಜ್ಞಾನ ಪಡೆದು ಸಂತನಾಗಿ ಬಿಟ್ಟ.
ಆಮೇಲೊಂದು ದಿನ ಅವನಿಗೆ ಸಾಲಿಕನ ನೆನಪಾಯಿತು. ಅವನು ಇನ್ನೂ ಅಲ್ಲೇ ಇದ್ದಾನೋ ಅಂತ ಅಚ್ಚರಿ ಪಡುತ್ತಾ ಬೆಟ್ಟದ ಮೇಲೆ ಬಂದರೆ ಸಾಲಿಕ್ ಇನ್ನೂ ನೆಲಕ್ಕೆ ತಲೆ ಊರಿಕೊಂಡು ಕಾಯುತ್ತಿದ್ದ. ಅವನನ್ನ ಕಂಡಿರ್ತಕ್ಕಂಥ ಕಳ್ಳ ಅಂದ್ರೆ ದುಸ್ದ ಮೇಲಕ್ಕೆ ಎಬ್ಬಿಸಿ ತಬ್ಬಿಕೊಂಡು ತಾನು ದೇವದೂತನ ಮೂಲಕ ಪಡೆದಿದ್ದ ಜ್ಞಾನವನ್ನೆಲ್ಲ ಧಾರೆ ಎರೆದ. ನಿಜಾರ್ಥದಲ್ಲಿ ಮುರ್ಷಿದನಾದ.